Fat loss ಮಾಡ್ಕೊಳ್ಬೇಕು ಅಂತಂದರೆ ಯಾವ ಎಕ್ಸಸೈಸ್ ಬೆಸ್ಟ್? ಇವತ್ತು ಅದನ್ನು ತಿಳ್ಕೊಳ್ಳೋಣ. ಯಾವ ವ್ಯಾಯಾಮ ಬೆಸ್ಟ್ ವ್ಯಾಯಾಮ, ಏನೇನು ವ್ಯಾಯಾಮದ ಆಪ್ಷನ್ಸ್ಗಳಿದ್ದಾವೆ? ಯೂಶ್ವಲಿ ಕಾರ್ಡಿಯೋ ಅಂತ ಮಾಡ್ತಾರೆ ಅಲ್ವಾ, ಓಡೋದು, ವಾಕ್ ಮಾಡೋದು, ರನ್ ಮಾಡುವಂಥದ್ದು, ಡ್ಯಾನ್ಸ್ ಮಾಡುವಂಥದ್ದು, ಹೀಗೆ ಕಾರ್ಡಿಯೋ ಮೂಮೆಂಟನ್ನು ಒಂದು ಆಪ್ಷನ್ ಅಂತ ಇಟ್ಕೊಳ್ಳೋಣ. ಇನ್ನೊಂದು ಆಪ್ಷನ್ ಅಂತಂದರೆ ಸ್ಟ್ರೆಂಗ್ತ್ ಟ್ರೈನಿಂಗು, ವೆಯ್ಟ್ ಲಿಫ್ಟ್ ಎಲ್ಲ ಮಾಡಿ ಸ್ಟ್ರೆಂಗ್ತ್ ಟ್ರೈನಿಂಗ್ ಮಾಡೋದು. ಮತ್ತೊಂದು ಆಪ್ಷನ್ ಅಂದಾಗ ಯೋಗ. ಹೆಚ್ಚಿನ ಜನ ಕೇಳೋದು, ಯೋಗ ಮಾಡೋರು ಹೇಳ್ತಾರೆ ಬೇರೆ ಎಲ್ಲ ಕೆಟ್ಟದ್ದು, ಯೋಗ ಬೆಸ್ಟ್ ಅಂತ. ಹಾಗೆ ಸ್ಟ್ರೆಂಗ್ತ್ ಟ್ರೈನಿಂಗ್ನವ್ರು ಹೇಳ್ತಾರೆ ಅದೊಂದೇ ಬೆಸ್ಟ್, ಬೇರೆ ಎಲ್ಲ ಹಾಳಂತ. ಕಾರ್ಡಿಯೋದವ್ರು ಹೇಳ್ತಾರೆ ಇದೊಂದು ಮಾಡಿಬಿಟ್ರೆ ಸಾಕು ಮೇಡಮ್, ವಾಕಿಂಗ್ ಒಂದು ಮಾಡಿಬಿಟ್ರೆ ಸಾಕು, ಜಾಗಿಂಗ್ ಒಂದು ಮಾಡಿಬಿಟ್ರೆ ಸಾಕು ಅಲ್ವಾ ಅಂತ. ಹಾಗಾದರೆ ಇವತ್ತು ನಾವೇನು ತಿಳ್ಕೊಳ್ಳೋಣ ಅಂತಂದರೆ, ಯಾವ್ಯಾವ ವ್ಯಾಯಾಮ ನಮ್ಮ ದೇಹಕ್ಕೆ ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಆಮೇಲೆ ಯಾವ್ದು ಬೆಸ್ಟ್ ಅನ್ನೋದನ್ನು ನೀವೇ ನಿರ್ಧಾರ ಮಾಡ್ಬೋದು, ಓಕೆನಾ? ಈಗ ಫಸ್ಟು ನಾವು ಕಾರ್ಡಿಯೋ ತಗೊಳ್ಳೋಣ. ಮಾಮೂಲಾಗಿ ಎಲ್ಲರೂ ವಾಕ್ ಮಾಡೋದು, ರನ್ ಮಾಡೋದು, ಕಾರ್ಡಿಯೋ ಎಕ್ಸಸೈಸ್ ಅನ್ನೋದು ಬೇಸಿಕಲಿ ಸ್ವಲ್ಪ ಈಸಿ ಅನಿಸುತ್ತೆ ಎಲ್ಲರಿಗೂ ಸಹ. ಸೊ ಕಾರ್ಡಿಯೋದಿಂದ ಏನೇನಾಗತ್ತೆ ಹಾಗಾದರೆ? ಸೊ ನಾವು ಕಾರ್ಡಿಯೋ ಮಾಡ್ತಾ ಬಂದಾಗ ನಮ್ಮ ದೇಹದಲ್ಲಿ ಬೇಸಿಕಲಿ ಕಾರ್ಡಿಯೋ ಹೆಸರೇ ಹೇಳೋ ಹಾಗೆ ಹಾರ್ಟ್ ಏನು ಹೇಳುತ್ತೆ, ಹಾರ್ಟಿಂದು ಆ ಒಂದು ರೆಸ್ಟಿಂಗ್ ಹಾರ್ಟ್ ರೇಟ್ ಏನಿದೆ ಅಲ್ವಾ, ಅದು ಬೆಟರ್ ಆಗ್ತಾ ಬರುತ್ತೆ. ರೆಸ್ಟಿಂಗ್ ಹಾರ್ಟ್ ರೇಟ್ ಅಂದರೆ ಏನು, ಅದು ನಮ್ಮ ಫ್ಯಾಟ್ ಲಾಸಲ್ಲಿ ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಮುಂಬರೋ ದಿನಗಳಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಡೀಟೇಲ್ ಆಗಿ. ಬಟ್ ಇವಾಗ ಅರ್ಥ ಮಾಡ್ಕೊಳ್ಳೋದಕ್ಕೆ ಏನಂತಂದರೆ, ಈ ನಮ್ಮ ಹಾರ್ಟಿನ ರೆಸ್ಟಿಂಗ್ ಹಾರ್ಟ್ ರೇಟ್ ಅನ್ನುವಂಥದ್ದು ತುಂಬ ಕ್ರೂಷಿಯಲ್ ಆಗಿರುತ್ತೆ ಆ್ಯಂಡ್ ಅದು ಬೆಟರ್ ಆಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಹೃದಯ ಜಾಸ್ತಿ ಬ್ಲಡ್ಡನ್ನು ಪಂಪ್ ಮಾಡೋದಕ್ಕೆ ಈ ಕಾರ್ಡಿಯೋ ಹೆಲ್ಪ್ ಮಾಡುತ್ತೆ. ಸೊ ಜಾಸ್ತಿ ಬ್ಲಡ್ ಪಂಪ್ ಮಾಡ್ತಿದೆ ಅಂದರೆ ಅದರ ಅರ್ಥ ಏನು, ಜೀವಕೋಶಗಳಿಗೆ ಜಾಸ್ತಿ ಎನರ್ಜಿ ಸಿಗ್ತಾ ಇದೆ, ಹಾಗಾಗಿ ಜೀವಕೋಶಗಳಿಗೆ ಜಾಸ್ತಿ ನರಿಷ್ಮೆಂಟ್ ಸಿಗತ್ತೆ. ಅದು ಇದರಿಂದ ಆಗುವಂಥ ಬೆನಿಫಿಟ್ಟು. ಹಾಗೆ ಮಸಲ್ಸ್ಗಳಿಗೆ ಏನಾಗುತ್ತೆ, ನೀವು ಯಾವಾಗ ಕಾರ್ಡಿಯೋ ಮಾಡ್ತೀರಾ, ವಾಕಿಂಗ್, ರನ್ನಿಂಗ್ ಇದನ್ನು ಮಾಡ್ತೀರಾ, ಆಗ ಮಸ್ಕ್ಯುಲರ್ ಟಿಶ್ಯೂಗೆ, ಮಸಲ್ ಟಿಶ್ಯೂಗೆ ಜಾಸ್ತಿ ಶಕ್ತಿ ಸಿಗತ್ತೆ ಮತ್ತು ಎಕ್ಸ್ಟ್ರಾ ಕ್ಯಾಪಿಲರೀಸ್ ಅನ್ನೋದು ಬೆಳೆಸ್ಕೊಳಕ್ಕಾಗತ್ತೆ. ಎಕ್ಸ್ಟ್ರಾ ಕ್ಯಾಪಿಲರೀಸ್ ಅಂದರೆ ಎಕ್ಸ್ಟ್ರಾ ಚಿಕ್ಕ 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 ರಕ್ತನಾಳಗಳು. ಸೊ ಜಾಸ್ತಿ ರಕ್ತನಾಳಗಳು ಅದಕ್ಕೆ ಸಪ್ಲೈ ಚೈನನ್ನು ಹೆಚ್ಚು ಮಾಡುತ್ತೆ. ಸೊ ಮಸಲಿಗೆ ಸಪ್ಲೈ ಚೈನ್ ಹೆಚ್ಚಾದರೆ ಏನಾಯಿತು, ಆ ಮಸಲ್ಗೆ ರಾಶ್ ಜಾಸ್ತಿ ಶಕ್ತಿ ಸಿಗತ್ತೆ. ಆ್ಯಂಡ್ ಈ ಶಕ್ತಿಯನ್ನು ಎಲ್ಲಿಂದ ಪಡ್ಕೊಳ್ಳುತ್ತೆ ಗೊತ್ತಾ? ಫ್ಯಾಟಿಂದ ಪಡ್ಕೊಳ್ಳುತ್ತೆ. ಈಗಾಗಲೇ ನಿಮ್ಮ ದೇಹದಲ್ಲಿ ಸ್ಟೋರ್ ಆಗಿರೋ ಫ್ಯಾಟನ್ನು ಶಕ್ತಿಯಾಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಕ್ಯಾಪಿಲರೀಸ್ ಎಕ್ಸ್ಟ್ರಾ ಸಿಗತ್ತೆ. ಅಷ್ಟೇ ಅಲ್ಲದೆ ಆ ಒಂದು ಕೆಲಸ ನಾವೇನೀಗ ಓಡೋದಿರ್ಬೋದು, ವಾಕ್ ಮಾಡೋದಿರ್ಬೋದು, ನಮ್ಮ ಪ್ರತಿನಿತ್ಯದ ಸ್ಟೆಮಿನಾ ಎನ್ಹ್ಯಾನ್ಸ್ ಆಗೋ ಥರ ಆ ಮಸಲನ್ನು ಸ್ಟ್ರಾಂಗ್ ಮಾಡುತ್ತೆ. ಸೊ ಕಾರ್ಡಿಯೋ ಪ್ರತಿನಿತ್ಯ ಮಾಡೋದ್ರಿಂದ ನಮ್ಮ ಮಸಲ್ಸಲ್ಲಿ ಜಾಸ್ತಿ ಸ್ಟೆಮಿನಾ ಮತ್ತು ಎನರ್ಜಿ ಸಿಗತ್ತೆ. ಮತ್ತು ಹೊಸ ಕ್ಯಾಪಿಲರೀಸ್ ಉತ್ಪತ್ತಿ ಆಗೋದ್ರಿಂದ ಫ್ಯಾಟನ್ನು ಶಕ್ತಿಯಾಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಜಾಸ್ತಿ ಫ್ಯಾಟನ್ನು ಇದು ಬರ್ನ್ ಮಾಡ್ತಾ ಹೋಗುತ್ತೆ, ಆಯಿತಾ? ಹಾಗೆ ಬ್ಲಡ್ಡಲ್ಲಿ ಏನಾಗುತ್ತೆ? ಬ್ಲಡ್ಡಲ್ಲಿ ನೋಡಿ, ರೆಡ್ ಬ್ಲಡ್ ಸೆಲ್ಸ್ಗಳ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಕೆಂಪು ರಕ್ತ ಕಣಗಳು ನಮ್ಮ ದೇಹಕ್ಕೆ ಎಷ್ಟು ಮುಖ್ಯ ಅನ್ನೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ನಾವು ಕಾರ್ಡಿಯೋ ಮಾಡೋದ್ರಿಂದ ನಮ್ಮಲ್ಲಿ ಕೆಂಪು ರಕ್ತ ಕಣಗಳ ಉತ್ಪತ್ತಿ ಹಾಗೂ ಹಿಮೋಗ್ಲೋಬಿನ್ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಸೊ ಜಾಸ್ತಿ ಹಿಮೋಗ್ಲೋಬಿನ್ ಅಂತಂದರೆ ಏನಾಯ್ತು ಹೇಳಿ? ಜಾಸ್ತಿ ಆಕ್ಸಿಜನ್ ಸಿಕ್ತು ಅಂತ. ಜಾಸ್ತಿ ಆಕ್ಸಿಜನ್ ಸಿಕ್ಕಿದಾಗ ನಾವು ಜಾಸ್ತಿ ಫ್ರೆಶ್ ಆಗಿರ್ತೀವಿ, ಜಾಸ್ತಿ ಖುಷಿಯಿಂದ ಇರ್ತೀವಿ, ಜಾಸ್ತಿ ಹೆಲ್ದಿ ಆಗಿರ್ತೀವಿ. ಸೊ ಪ್ರತಿಯೊಂದು ಜೀವಕೋಶಗಳಿಗೆ ಆಮ್ಲಜನಕದ ಪ್ರಮಾಣ ಜಾಸ್ತಿ ಆಗತ್ತೆ ನೀವು ಕಾರ್ಡಿಯೋ ಮಾಡೋದ್ರಿಂದ. ಹಾಗೆಯೇ ಇನ್ನು ಮೆಟಬಾಲಿಸಮ್ ಏನಾಗುತ್ತೆ? ಹಾಂ, ಮತ್ತು ಇನ್ನೊಂದು, ಯಾವಾಗ ನಮ್ಮ ಹಿಮೋಗ್ಲೋಬಿನ್ ಮತ್ತು ರೆಡ್ ಬ್ಲಡ್ ಸೆಲ್ಸ್ಗಳು, ಕೆಂಪು ರಕ್ತ ಕಣಗಳು ಜಾಸ್ತಿ ಆಯಿತು, ಆಗ ಇನ್ನೊಂದು ಬೆನಿಫಿಟ್ ಏನಂತಂದರೆ ನಮ್ಮ ಮಾಂಸಖಂಡಗಳ ಬೆಳವಣಿಗೆಗೆ ಬೇಕಾದಂತಹ ಆಕ್ಸಿಜನ್ ಇವುಗಳೇ ಕ್ಯಾರಿ ಮಾಡೋದು. ಸೊ ಇನ್ನು ಫಾಸ್ಟಾಗಿ ಮಸಲ್ಸಿಗೆ ಆಕ್ಸಿಜನ್ ಸಿಗತ್ತೆ. ಸೊ ಮಸಲ್ಸಿಗೆ ಆಕ್ಸಿಜನ್ ಜಾಸ್ತಿ ಸಿಕ್ತು ಅಂತಂದರೆ ಅದು ಇನ್ನಷ್ಟು ಸ್ಟ್ರಾಂಗ್ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಬ್ಲಡ್ಡಲ್ಲಿ ಕೆಂಪು ರಕ್ತ ಕಣ ಹಿಮೋಗ್ಲೋಬಿನ್ ಹೆಚ್ಚಾಗತ್ತೆ, ಆಕ್ಸಿಜನ್ ಲೆವೆಲ್ಗಳು ಹೆಚ್ಚಾಗತ್ತೆ, ಮಸಲ್ಸಿಗೆ ಇನ್ನೂ ಫಾಸ್ಟಾಗಿ ಆಮ್ಲಜನಕ ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಮ್ಮ ಮೆಟಬಾಲಿಸಮ್ ಅಂತ ನೋಡ್ತಾ ಬಂದರೆ, ಚಯಾಪಚಯ ಪ್ರಕ್ರಿಯೆಯನ್ನು ನಾವು ನೋಡ್ತಾ ಬಂದರೆ, ನಮ್ಮ ಚಯಾಪಚಯ ಪ್ರಕ್ರಿಯೆಯನ್ನು ಇನ್ನೊಂದಿನ ಇನ್ನಷ್ಟು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗಾಗತ್ತೆ. ಯಾಕಂದರೆ ಅಲ್ಲಿ ಸುಮಾರಿಷ್ಟು ಅಂಶಗಳು ಕಾರಣ ಆಗಿರುತ್ತೆ. ಈ ಮೈಟೋಕಾಂಡ್ರಿಯಾ ಅನ್ನುವಂಥದ್ದು ಇದು ನಮ್ಮ ದೇಹದ ಪವರ್ ಹೌಸ್ ಅಂತ ಹೇಳ್ತೀವಿ. ನಮ್ಮ ದೇಹದೊಳಗೊಂದು ಬ್ಯಾಟ್ರಿ ಇದೆ, ಆ ಬ್ಯಾಟ್ರಿಯನ್ನು ನಾವು ಮೈಟೋಕಾಂಡ್ರಿಯಾ ಅಂತ ಹೇಳ್ತೀವಿ. ಸೊ ಈ ಮೈ ಕಾರ್ಡಿಯೋ ಮಾಡೋದ್ರಿಂದ ನಮ್ಮ ಮೈಟೋಕಾಂಡ್ರಿಯಾದ ಕೆಲಸ ಜಾಸ್ತಿ ಆಗತ್ತೆ. ಕೆಲಸ ಜಾಸ್ತಿ ಅಂದರೆ ಬ್ಯಾಟ್ರಿ ಖಾಲಿ ಅಂತಲ್ಲ, ಅದು ಜಾಸ್ತಿ ರೀಚಾರ್ಜ್ ಆಗುತ್ತೆ. ಸೊ ಅದರ ಫಂಕ್ಷನ್ಸ್ಗಳ ಎಬಿಲಿಟಿ ಎಲ್ಲ ಜಾಸ್ತಿ ಆಗ್ತಾ ಹೋದಂತೆ ನಮ್ಮ ದೇಹ ಫ್ಯಾಟನ್ನು ಒಂದು ಉರಿಯುವಲಾಗಿ ಉಪಯೋಗಿಸ್ಕೊಳ್ಳುತ್ತೆ. ಈಗೇನು ಫ್ಯಾಟ್ ಇದೆ ನಮ್ಮ ದೇಹದಲ್ಲಿ ಅದನ್ನೇ ಉರಿಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾವುದು? ಮೈಟೋಕಾಂಡ್ರಿಯಾ. ಸೊ ಈ ಎಲ್ಲ ಪ್ರಕ್ರಿಯೆಗಳು ನಿಮಗೆ ಸ್ಟ್ರೆಂಗ್ ಇದನ್ನು ಮಾಡೋದ್ರಿಂದ, ಕಾರ್ಡಿಯೋ ಮಾಡೋದ್ರಿಂದ ಸಿಗತ್ತೆ. ಕಾರ್ಡಿಯೋ ಮಾಡ್ತಾ ಇದ್ದರೆ ಓವರ್ ಆಲ್ ಇಡೀ ದೇಹಕ್ಕೆ ಆ್ಯಕ್ಟಿವಿಟಿ ಸಿಗತ್ತೆ, ನಿಮಗೆ ಫ್ರೆಶ್ ಏರ್ ಅಥವಾ ಒಂದು ಮೂಮೆಂಟ್ ಸಿಗತ್ತೆ ಹೊರಗೆ ಹೋದರೆ. ಇಲ್ಲ ಮನೇಲೇ ಮಾಡ್ತೀರಾ ಅಂದರೆ that's also fine, but whatever it is, ಇದಿಷ್ಟು ಬೆನಿಫಿಟ್ಸ್ ನಿಮಗೆ ಕಾರ್ಡಿಯೋ ಮಾಡೋದ್ರಿಂದ ಸಿಗತ್ತೆ. ಹಾಗಾಗಿ ಕಾರ್ಡಿಯೋ ನಿಮಗೆ ಬೇರೆ ಏನಾಗ್ತಿಲ್ಲ ಅಂತಂದಾಗ ಜಸ್ಟ್ ಒಂದು ರನ್, ಒಂದು ಜಾಗ್ ಇಂಥದ್ದಾದರೂ ನೀವು ಮಾಡಿದಾಗ ಇಷ್ಟೊಂದು ಬೆನಿಫಿಟ್ಸನ್ನು ಪಡ್ಕೊಳ್ಬೋದು. ಹಾಗಾದರೆ ಸ್ಟ್ರೆಂತ್ ಇದೇ ಬೆಸ್ಟ್ ಅಲ್ವ? ಈಗ ಇದನ್ನು ಕೇಳುವಾಗ ನಿಮ್ಗೆ ಅನ್ಸುತ್ತೆ, ಓ ಇದು ಬೆಸ್ಟ್, ಹಾಗಾದರೆ ಸ್ಟ್ರೆಂಗ್ತ್ ಟ್ರೈನಿಂಗು ಬೇಡ, ಯೋಗಾನು ಬೇಡ, ಇದೊಂದೇ ಮಾಡಿಬಿಡೋಣ ಅಲ್ವಾ ಅಂತ ನಿಮ್ಮ ತಲೆಯಲ್ಲಿ ಬರ್ತಾ ಇರ್ಬೋದು. ವೆಯ್ಟ್ ಮಾಡಿ, ಸ್ಟ್ರೆಂಗ್ತ್ ಟ್ರೈನಿಂಗಿಂದ ಏನೇನಾಗುತ್ತೆ ಅನ್ನೋದನ್ನು ನೋಡೋಣ. ಸ್ಟ್ರೆಂಗ್ತ್ ಟ್ರೈನಿಂಗಲ್ಲಿ ಏನು ಮಾಡ್ತಾರೆ?
ಕರೆಕ್ಟಾಗಿ ಫೋಕಸ್ಡ್ ಮಸಲ್ಸ್ಗಳ ಮೇಲೆ ವೆಯ್ಟ್ ಟ್ರೈನಿಂಗನ್ನು ಕೊಡುವಂಥದ್ದು. ಅಂದರೆ ಸ್ಪೆಸಿಫಿಕ್ ಆಗಿ ಒಂದಿಷ್ಟು ವೆಯ್ಟ್ ಎತ್ತುವಂಥದ್ದು ಅಥವಾ ನಮ್ಮ ದೇಹದ ವೆಯ್ಟನ್ನೇ ಉಪಯೋಗಿಸಿ. ನೋಡಿ, ಸ್ಟ್ರೆಂಗ್ತ್ ಟ್ರೈನಿಂಗ್ ಅಂದರೆ ಯಾವಾಗಲೂ ಕೂಡ ಕೇವಲ ಜಿಮ್ಮಲ್ಲಿ ಎತ್ತೋ ವೆಯ್ಟ್ ಅಷ್ಟಂತ ಅಲ್ಲ, ನಮ್ಮ ಬಾಡಿ ವೆಯ್ಟನ್ನು ಉಪಯೋಗಿಸಿ ಕೂಡ ಮಾಡುವಂಥ ಸ್ಟ್ರೆಂಗ್ತ್ ಟ್ರೈನಿಂಗ್ಗಳಿರುತ್ತೆ. ಸೊ ಈ ರೀತಿಯಾಗಿ ಅದು ನೀವು ಸ್ಪೆಸಿಫಿಕ್ ನಿಮ್ಮ ಕೋಚ್ ಹತ್ರನೇ ಅದನ್ನ ಕೇಳಿ ತಿಳ್ಕೊಂಡು ಕಲ್ತ್ಕೊಂಡು ಮಾಡಬೇಕು. ಸೊ ಆ ಸ್ಟ್ರೆಂಗ್ತ್ ಟ್ರೈನಿಂಗನ್ನು ಮಾಡೋದ್ರಿಂದ ಏನಾಗತ್ತೆ, ಬೇಸಿಕಲಿ ನೀವು ಸ್ಟ್ರೆಂಗ್ತ್ ಟ್ರೈನಿಂಗ್ ಮಾಡ್ತಾ ಹೋದಂತೆ ಈಗ ನಿಮ್ಮ ಮಾಂಸಖಂಡಗಳು ಅಂತಂದರೆ ಬೇಸಿಕಲಿ ಮಾಂಸಖಂಡಗಳಲ್ಲಿ ತುಂಬ ಫೈಬರ್ಗಳಿರುತ್ತೆ, ಆಯಿತಾ? ಹೀಗೆ ನೀವು ನೋಡ್ಬೋದು ಮಸಲ್ಸ್ಗಳು ಒಳಗಡೆ ಈ ರೇಷ್ಮೆ ಸೀರೆ ಒಳಗಡೆ ರೇಷ್ಮೆ ಇದು ಇರೋ ಥರನೇ ಮಸಲ್ ಫೈಬರ್ ಅಂತ ಹೇಳ್ತೀವಿ ನಾವು. ಸೊ ಆ ಮಸಲ್ ಫೈಬರ್ ಬೆಳೆಯತ್ತೆ, ಆ ಮಸಲ್ ಫೈಬರ್ಗಳು ಜಾಸ್ತಿ ಫೈಬರ್ಗಳು ಅದಕ್ಕೆ ಸಿಗತ್ತೆ. ಅವಾಗ ಏನಾಯಿತು, ಮಸಲ್ನ ಶಕ್ತಿ ಜಾಸ್ತಿ ಆಯಿತು, ಮತ್ತು ಅದರ ಸೈಜ್ ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ಮಸಲ್ ಸೈಜ್ ಬೆಳೆಯೋದು ಯಾಕೆ ಇಂಪಾರ್ಟೆಂಟು? ಓ, ನಾವೇನು ಬಾಡಿ ಬಿಲ್ಡ್ ಮಾಡಲ್ಲ, ನಮ್ಗೆ ಯಾಕೆ? ಹಾಗಲ್ಲ, ನಿಮ್ಮ ಮಸಲ್ ಸೈಜ್ ಬೆಳೀತಾ ಇದೆ ಅಂತಂದರೆ ಅದರ ಅರ್ಥ ಫ್ಯಾಟ್ ಸೈಜ್ ಹೋಗ್ತಾ ಇದೆ ಅಂತ. ಯಾವಾಗ ಮಸಲ್ಸ್ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೋ ಆಗ ಅದು ತನ್ನ ಸುತ್ತಲೂ ಇರುವಂಥ ಫ್ಯಾಟನ್ನು ಕರಗಿಸ್ಕೊಳ್ತಾ ಬರುತ್ತೆ, ಅದನ್ನ ಕರಗಿಸ್ಕೊಂಡು ಇದು ಬೆಳೆಯುತ್ತೆ. ಹಾಗಾಗಿ ನೀವು ಸ್ಟ್ರೆಂಗ್ತ್ ಟ್ರೈನಿಂಗ್ ಮಾಡೋದ್ರಿಂದ ಮಸಲ್ಸಲ್ಲಿ ಫೈಬರ್ಗಳು ಹೆಚ್ಚಿಗೆ ಬೆಳೆಯುತ್ತೆ, ಅದರ ಸೈಜ್ ಜಾಸ್ತಿ ಆಗುತ್ತೆ, ಅದರ ಸುತ್ತಲೂ ಇರುವಂತಹ ಫ್ಯಾಟ್ ಕಂಟೆಂಟ್ಗಳು ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಇನ್ನು ನಮ್ಮ ಅವತ್ತು ನಾನು ಹೇಳಿದ್ದೆ ನಿಮಗೆ ಬೇಸಿಕ್ ಮೆಟಬಾಲಿಕ್ ರೇಟ್ ಅಂತ, ಅಂದರೆ ನಮ್ಮ ದೇಹದ ಪ್ರತಿನಿತ್ಯದ ಒಂದಿಷ್ಟು ಕೆಲಸ ಕಾರ್ಯಗಳು ನಡೀತಾ ಇರಬೇಕಲ್ವ, ಲಂಗ್ಸ್, ಹಾರ್ಟ್, ಕಿಡ್ನಿ, ದೇಹದ ಎಲ್ಲ ಅಂಗಾಂಗಗಳ ಕೆಲಸ. ಈ ಎಲ್ಲ ಕೆಲಸಗಳ ರೇಟನ್ನು ನಾವು ಬಿ ಎಮ್ ಆರ್ ಅಂತ ಹೇಳ್ತೀವಿ. ನಾವು ತಿನ್ನೋ ಆಹಾರದಲ್ಲಿ ಕನಿಷ್ಠ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಆದರೂ ನಮ್ಮ ಬಿ ಎಮ್ ಆರ್ಗೆ ಯೂಸ್ ಆಗೋ ಥರ ಆಗಿಬಿಟ್ರೆ ನಾವು ಏನೇ ತಿಂದರೂ ನಮಗೆ ಅದೆಲ್ಲವೂ ಫ್ಯಾಟ್ ಆಗಿ ಸ್ಟೋರ್ ಆಗೋದಿಲ್ಲ. ಬಟ್ ಯಾವಾಗ ಫ್ಯಾಟ್ ಆಗಿ ಸ್ಟೋರ್ ಆಗ್ತಿರತ್ತೆ ಅಂತಂದರೆ ಬೇರೆ ಬೇರೆ ಕಾರಣಗಳಿಂದ, ನಾವು ವ್ಯಾಯಾಮ ಮಾಡದೇ ಇರೋದ್ರಿಂದ, ಸ್ಟ್ರೆಸ್ ಮ್ಯಾನೇಜ್ ಮಾಡ್ಕೊಳ್ದೇ ಇರೋದ್ರಿಂದ, ತುಂಬಾ ಜಂಕ್ ತಿನ್ನೋದ್ರಿಂದ ಏನಾಗ್ಬಿಡುತ್ತೆ, ನಮ್ಮ ದೇಹದ ಬೇಸಲ್ ಮೆಟಬಾಲಿಕ್ ರೇಟ್ ಅಥವಾ ಬಿ ಎಮ್ ಆರ್ ಅನ್ನೋ ತುಂಬ ಲೋ ಆಗಿಬಿಟ್ಟಿರತ್ತೆ. ಸೊ ಅದು ತುಂಬ ಲೋ ಆದಾಗ ನಾವು ತಿನ್ನಂಥ ಆಹಾರ ನಮ್ಮ ದೇಹದ ಚಟುವಟಿಕೆಗಳಿಗೆ ಜಾಸ್ತಿ ಬೇಕೇ ಆಗೋದಿಲ್ಲ, ಬಿ ಎಮ್ ಆರ್ ತುಂಬ ಲೋ ಇದೆ, ಆವಾಗ ಅದೆಲ್ಲವೂ ಕೂಡ ಫ್ಯಾಟ್ ಆಗಿ ಪರಿವರ್ತನೆ ಆಗೋದು ಹೆಚ್ಚಾಗತ್ತೆ. ಬಟ್ ಈಗ ನೀವು ಸ್ಟ್ರೆಂಗ್ತ್ ಟ್ರೈನಿಂಗ್ ಮಾಡಿದ್ರೆ ದೇಹದ basal metabolic rate B M R ಅನ್ನೋದು ಜಾಸ್ತಿ ಆಗತ್ತೆ. ಸೊ ಅದು ಜಾಸ್ತಿ ಆದಾಗ ಏನಾಯಿತು, ಮನುಷ್ಯ ಅಷ್ಟು ಬೇಗನೆ, ಅಷ್ಟು ಸಿಂಪಲ್ ಆಗಿ, ಅಷ್ಟು ಈಸಿಲಿ ಅವನು ಮತ್ತೆ ವೇಟ್ ಗೇನ್ ಆಗೋದಿಲ್ಲ. ಯಾಕಂತಂದ್ರೆ ದೇಹದ ಅಗತ್ಯವೇ ಅಷ್ಟಿರುವಾಗ ಸುಲಭದಲ್ಲಿ ಮತ್ತೆ ಫ್ಯಾಟ್ ಡಿಪಾಸಿಟ್ ಅನ್ನೋದು ಆಗೋದಿಲ್ಲ, ದೇಹವೇ ಅದನ್ನು ಕನ್ಸ್ಯೂಮ್ ಮಾಡ್ಕೊಳ್ಳುತ್ತೆ. ಸ್ಟ್ರೆಂಗ್ತ್ ಟ್ರೈನಿಂಗ್ ಮಾಡೋದ್ರಿಂದ ನೀವು ಅಷ್ಟು ಸುಲಭದಲ್ಲಿ ಮತ್ತೆ ವಾಪಸ್ ಫ್ಯಾಟ್ ಡಿಪಾಸಿಟ್ ಆಗದೆ ಇರೋ ಥರ ನೋಡ್ಕೊಳ್ಬಹುದು. ಆ್ಯಂಡ್ ಡೈಲಿ ನಮಗೆ ದೇಹಕ್ಕೆ ಬೇಕಾಗೋ ಕ್ಯಾಲರಿನೇ ಜಾಸ್ತಿ ಆಗಿರೋದ್ರಿಂದ ನೀವು ತಿನ್ನೋದ್ರಲ್ಲಿ ಒಂದೆರಡು ತುತ್ತು ಎಕ್ಸ್ಟ್ರಾ ತಿಂದ್ರೂ ನಿಮಗೆ ಅಷ್ಟೊಂದು ತೊಂದರೆ ಇದರಿಂದ ಆಗೋದಿಲ್ಲ. ಹಾಗೆಯೇ ಸ್ಟ್ರೆಂಗ್ತ್ ಟ್ರೈನಿಂಗ್ ಮಾಡೋದ್ರಿಂದ ನಮ್ಮ ಮೂಳೆಗಳೆಲ್ಲ ಸ್ಟ್ರಾಂಗ್ ಆಗುತ್ತೆ. ಮೂಳೆಗಳಲ್ಲಿ ಫ್ರ್ಯಾಕ್ಚರ್ ರಿಸ್ಕ್ ಏನಿರುತ್ತಲ್ವ ಅದು ಕಮ್ಮಿ ಆಗತ್ತೆ. ಮೂಳೆಗಳ ಜೀವಕೋಶಗಳ ಒಂದು ಫಾರ್ಮೇಷನ್ ಆಗಿರ್ಬೋದು, ಅವುಗಳ ಸ್ಟ್ರೆಂಗ್ತ್, ಅವುಗಳ ಸ್ಟೆಮಿನಾ ಅನ್ನೋದು ಎನ್ಹ್ಯಾನ್ಸ್ ಆಗ್ತಾ ಬರುತ್ತೆ. ಇಲ್ಲ ಅಂತಂದರೆ ಕೇಳಿರ್ತೀರಲ್ಲ, ಎಲ್ಲೋ ಒಂಚೂರು ಹೀಗೆ ತಾಕ್ತಷ್ಟೇ ಫ್ರ್ಯಾಕ್ಚರ್ ಆಯಿತು, ಸ್ವಲ್ಪ ಕಾಲು ಜಾರ್ತಷ್ಟೇ ಫ್ರ್ಯಾಕ್ಚರ್ ಆಗೋಯ್ತು. ಯಾಕಂತಂದರೆ ಅಲ್ಲಿ ನಮ್ಮ ಮೂಳೆಗಳ ಸ್ಟ್ರೆಂಗ್ತ್ ಚೆನ್ನಾಗಿರೋದ್ರಿಲ್ಲ. ನೀವು ಸ್ಟ್ರೆಂಗ್ತ್ ಟ್ರೈನಿಂಗ್ ಮಾಡ್ತಾ ಇದ್ದರೆ ನಮ್ಮ ಮೂಳೆಗಳ ಸ್ಟ್ರೆಂಗ್ತ್ ಕೂಡ ಚೆನ್ನಾಗಾಗತ್ತೆ, ಹಾಗೆ ಫ್ರ್ಯಾಕ್ಚರ್ ಆಗುವ ರಿಸ್ಕ್ ಕೂಡ ಕಡಿಮೆ ಆಗತ್ತೆ. ಇನ್ನು ಕಾರ್ಟಿಸಾಲ್ ಅಂತ ಅಂದರೆ ಮೊನ್ನೆ ಹೇಳಿದ್ನಲ್ಲ ಸ್ಟ್ರೆಸ್ ಹಾರ್ಮೋನು. ಸೊ ಆ ಸ್ಟ್ರೆಸ್ ಸ್ಟ್ರೆಸ್ಸನ್ನು ಕಡಿಮೆ ಮಾಡುವಂಥ ಹಾರ್ಮೋನ್ಗಳು. ಸೊ ಈ ಕಾರ್ಟಿಸಾಲ್ ಅನ್ನುವಂಥದ್ದು ಏನು ಮಾಡುತ್ತೆ ಅಂತಂದರೆ ನಮ್ಮ ಸ್ಟ್ರೆಸ್ಸನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡೋದಕ್ಕೆ ಮತ್ತು ನಮ್ಮ ಮಸಲ್ಸಿಗೆ ಚೆನ್ನಾಗಿ ಸಪ್ಲೈ ಮಾಡೋದಕ್ಕೆ ಎನರ್ಜಿಯನ್ನು ಸಹಾಯ ಮಾಡುತ್ತೆ. ಕಾರ್ಟಿಸಾಲ್ ಹಾರ್ಮೋನಿಂದ ನಿಮಗೆ ಇದರಲ್ಲಿ ಕೂಡ ಕಾರ್ಡಿಯೋದಿಂದನೂ ಹೆಲ್ಪ್ ಆಗುತ್ತೆ. ಅದು ನಾನು ಹೇಳಕ್ಕೆ ಮರ್ತೆ ಅನಿಸುತ್ತೆ. ಕಾರ್ಡಿಯೋದಿಂದ ಏನು ಹೆಲ್ಪ್ ಆಗಲ್ಲ ಅಂದ್ಕೋಬೇಡಿ, ಕಾರ್ಡಿಯೋದಿಂದ ಕೂಡ ನಿಮಗೆ ಮಚ್ ಬೆಟರ್ ಫೀಲ್ ಆಗುತ್ತೆ. ನಿಮ್ಮ ಸ್ಟ್ರೆಸ್ ಸಿಸ್ಟಮನ್ನು ಹ್ಯಾಂಡಲ್ ಮಾಡೋದಕ್ಕೆ ಎಷ್ಟೋ ಸಹಾಯ ಮಾಡುತ್ತೆ. ಜಸ್ಟ್ ನೀವು ಡೈಲಿ ಒಂದು ವಾಕ್ ಹೋಗೋದು, ಡೈಲಿ ಒಂದು ರನ್ ಮಾಡೋದು ಮಾಡಿದ್ರೂ ಸಹ ಆಗತ್ತೆ. ಅದರಲ್ಲೂ ಸ್ಟ್ರೆಂಗ್ತ್ ಟ್ರೈನಿಂಗನ್ನು ಮಾಡಿದಾಗ ಏನಾಗುತ್ತೆ, ನಿಮ್ಮ ಮಸಲ್ಸ್ ಎಲ್ಲ ರಿಪೇರ್ ಮಾಡೋದಕ್ಕೆ ಕೂಡ ನಿಮ್ಮ ಈ ಕಾರ್ಟಿಸಾಲ್ ಹೆಲ್ಪ್ ಮಾಡುತ್ತೆ. ಕಾರ್ಟಿಸಾಲ್ ಅನ್ನೋದು ಸ್ಟ್ರೆಸ್ ಅಷ್ಟೇ ಹ್ಯಾಂಡಲ್ ಮಾಡದೆ ಮಸಲ್ಸಿಗೆ ಪವರನ್ನು ಕೊಡೋದು ಮತ್ತು ಮಸಲ್ಸನ್ನು ರಿಪೇರ್ ಮಾಡುವ ಕೆಲಸವನ್ನು ಕೂಡ ಇದು ಮಾಡುತ್ತೆ. ಇದಿಷ್ಟು ನಿಮಗೆ ಸ್ಟ್ರೆಂಗ್ತ್ ಟ್ರೈನಿಂಗಿಂದ ಸಿಗುವಂಥ ಸಹಾಯಗಳು. ಹಾಗಿದ್ರೆ ಯೋಗ ಏನು ಮೇಡಮ್? ಈಗ ಇದೆರಡನ್ನು ಕೇಳ್ತಾ ಇದ್ದರೆ ನಾಳೆಯಿಂದ ಯೋಗ ಬಿಟ್ಟು ಇದನ್ನೇ ಮಾಡಿಬಿಡೋಣ ಅಂತ ಅನಿಸ್ತಾ ಇದೆ, ಏನು ಮಾಡೋಣ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಆದರೆ ಯೋಗದಿಂದ ಏನು ಹೆಲ್ಪ್ ಆಗುತ್ತೆ ಅನ್ನೋದನ್ನು ನೋಡೋಣ. ಯೋಗ ಮಾಡ್ತಾ ಇದ್ದಂತೆ ಆ ಯೋಗ ಅನ್ನೋದು ನಿಮ್ಮ ಕಾರ್ಟಿಸಾಲ್ ಲೆವೆಲ್ಸನ್ನು ಎಷ್ಟು ಹೆಲ್ಪ್ಫುಲ್ಲಾಗಿ ಇಡತ್ತೆ ಅಂತಂದರೆ, ಕಂಪ್ಲೀಟ್ಲಿ ನೀವು ಆ ಧನ್ಯತಾ ಭಾವ, ಆ ಗ್ರ್ಯಾಟಿಟ್ಯೂಡ್, ಆ ನಿಮ್ಮ ದೇಹ ಮತ್ತು ಮನಸ್ಸಿನ ಜೊತೆ ಆಗುವಂಥ ಕನೆಕ್ಟಿವಿಟಿ ಏನಿದೆ ಅದು ನಿಮ್ಮ ಸ್ಟ್ರೆಸ್ ಹಾರ್ಮೋನ್ಸ್ಗಳನ್ನು ಕಂಪ್ಲೀಟ್ಲಿ ಬೆಟರಾಗಿ ಹ್ಯಾಂಡಲ್ ಮಾಡಿ ಬೆಸ್ಟ್ ರೀತಿಯಲ್ಲಿ ಹ್ಯಾಂಡಲ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಈ ಹ್ಯಾಂಡಲ್ ಅಂದರೆ ಸ್ಟ್ರೆಸ್ ಹ್ಯಾಂಡಲಿಂಗ್ ಚೆನ್ನಾಗಿ ಆಗ್ತಾ ಇದ್ದಂತೆಯೇ ಅದು ದೇಹದ ಎಲ್ಲ ಚಟುವಟಿಕೆಗಳಲ್ಲಿ ಒಂದು ಸಮತ್ವವನ್ನು ತರಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಿಮಗೆ ಈ ಪದೇ ಪದೇ ಮಧ್ಯರಾತ್ರಿ ತಿನ್ನಬೇಕು ಅನಿಸೋ ಕ್ರೇವಿಂಗ್ ಬರೋದು, ಎಷ್ಟೆಷ್ಟೊತ್ತಿಗೋ ಏನೋ ತಿಂತಿರೋದು, ಟಿ ವಿ ನೋಡ್ತಾ ತಿನ್ನೋದು, ರಾತ್ರಿ ಮಲಗೋ ಮೊದಲು ತಿನ್ನೋದು, ಮಧ್ಯರಾತ್ರಿ ಎದ್ದು ಚಿಪ್ಸ್ ತಿನ್ನೋದು, ಇಂತಹ ಬಿಂಜ್ ಈಟಿಂಗ್ ಅಂತ ಏನು ಹೇಳ್ತೀವಿ, ಈ ಥರ ಹ್ಯಾಬಿಟ್ ಇದ್ದದನ್ನು ತೆಗೆದು ಹಾಕಲಿಕ್ಕೆ, ಅಂತ ಹ್ಯಾಬಿಟಿಂದ ಹೊರ ಬರಲಿಕ್ಕೆ ಕೂಡ ನಿಮಗೆ ಯೋಗ ಹೆಲ್ಪ್ ಮಾಡುತ್ತೆ. ಯಾಕಂದರೆ ಇಂಥ ಎಲ್ಲ ಹ್ಯಾಬಿಟ್ಗಳು ಮಧ್ಯೆ ಮಧ್ಯೆ ಕ್ರೇವಿಂಗ್ ಬರ್ತಿದೆ, ಸ್ಟ್ರೆಸ್ ಈಟಿಂಗ್ ಮಾಡ್ತಾ ಇದ್ದೀರಾ, ಮಧ್ಯರಾತ್ರಿ ಎದ್ದು ಏನೋ ತಿಂತಿದ್ದೀರಾ ಅಂತಂದರೆ ಇದು ನಿಮ್ಮ ಸ್ಟ್ರೆಸ್ ಹಾರ್ಮೋನಿಂದ ಆಗುವಂಥದ್ದು. ನಿಮ್ಮ ದೇಹ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಕೆಲವೊಂದಿಷ್ಟು ಗೊತ್ತಿದ್ದು ಸ್ಟ್ರೆಸ್ ಆಗ್ತಿದೆ, ಕೆಲವೊಂದಿಷ್ಟು ಗೊತ್ತಿಲ್ಲದೆ ಸ್ಟ್ರೆಸ್ ಆಗ್ತಾ ಇರೋದು. ಸ್ಟ್ರೆಸ್ ಹಾರ್ಮೋನ್ ಕಾರಣದಿಂದ ನಿಮ್ಮಲ್ಲಿ ಈ ರೀತಿಯಾದಂತಹ ಕ್ರೇವಿಂಗ್ ಹಾಗೂ ಬಿಂಜ್ ಈಟಿಂಗ್ ಮಾಡ್ತಾ ಇರ್ತೀರಾ. ಯಾವಾಗ ನೀವು ಯೋಗ ಮಾಡ್ತೀರಾ ಆಗ ಈ ಬಿಂಜ್ ಈಟಿಂಗ್ ಅನ್ನೋದು ಕೂಡ ಕಡಿಮೆ ಆಗತ್ತೆ. ಹಾಗೆ ಹಾರ್ಟಲ್ಲಿ ಏನಾಗುತ್ತೆ, ನರ್ವಸ್ ಸಿಸ್ಟಮು ಕಂಪ್ಲೀಟ್ಲಿ ಹಾರ್ಟನ್ನು ರೆಗ್ಯುಲರೈಸ್ ಮಾಡ್ತಾ ಅಲ್ಲಿ ಬ್ಲಡ್ ಪ್ರೆಷರನ್ನು ಕೂಲ್ ಮಾ ಕಾಮ್ ಡೌನ್ ಮಾಡ್ತಾ ಬರುತ್ತೆ. ಹೈ ಬ್ಲಡ್ ಪ್ರೆಷರ್ ಇರೋರಿಗೆಲ್ಲ ಇನ್ಸ್ಟೆಂಟ್ಲಿ ಅದನ್ನು ಕಂಟ್ರೋಲಿಗೆ ತರೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಹಾರ್ಟ್ ರೇಟನ್ನು ಕೂಡ ಇದು ರೆಗ್ಯುಲರೈಸ್ ಮಾಡ್ತಾ ಬರುತ್ತೆ. ಸೊ ಪ್ರಾಪರ್ ಆದಂಥ ಹಾರ್ಟ್ ರೇಟು, ಸರಿಯಾಗಿ ನಿಯಮಿತವಾದಂತಹ ಬ್ಲಡ್ ಪ್ರೆಷರು, ಸೊ ಇದೆಲ್ಲ ಏನು ಮಾಡುತ್ತೆ, ನಮ್ಮ ಓವರ್ ಆಲ್ ಹೆಲ್ತನ್ನು ಮತ್ತು ನಮ್ಮ ಕಾಮ್ ಆಗಿ ಇರುವಂತಹ ಸ್ಟೇಟ್ ಆಫ್ ಮೈಂಡನ್ನು ಸಪೋರ್ಟ್ ಮಾಡ್ತಾ ಬರುತ್ತೆ ಯೋಗ ಮಾಡೋದ್ರಿಂದ. ಇನ್ನು ಮಸಲ್ಸಿಗೇನು ಹೆಲ್ಪ್ ಆಗಲ್ವಾ? ಖಂಡಿತ ಹೆಲ್ಪ್ ಆಗತ್ತೆ. ಇಲ್ಲಿ ಯೋಗವನ್ನು ಪ್ರತಿನಿತ್ಯ ಮಾಡೋದ್ರಿಂದ ಮಸಲ್ಸಿನ ಫ್ಲೆಕ್ಸಿಬಿಲಿಟಿ ಹಾಗೂ ಮಸಲ್ಸಿನ ರೇಂಜ್ ಆಫ್ ಮೋಷನ್ ಅಂತ ಹೇಳ್ತೀವಿ. ಈಗ ಒಂದು ಮಾಂಸಖಂಡವನ್ನು ನಾನು ಉಪಯೋಗಿಸ್ತೀನಿ ಅಂದಾಗ ಅದನ್ನು ಅದಕ್ಕೆ ಪ್ರತಿಯೊಂದು ಮಾಂಸಖಂಡಕ್ಕೂ ರೇಂಜ್ ಆಫ್ ಮೋಷನ್ ಅಂತ ಇರುತ್ತೆ. ಸೊ ಯೋಗವನ್ನು ಮಾಡೋದ್ರಿಂದ ಮಸಲ್ನಲ್ಲಿರುವ ಫ್ಲೆಕ್ಸಿಬಿಲಿಟಿ ಮತ್ತು ಅದರ ರೇಂಜ್ ಆಫ್ ಮೋಷನ್ ಏನಿದೆ ಅದು ಎನ್ಹ್ಯಾನ್ಸ್ ಆಗತ್ತೆ, ಅದು ಬೆಟರ್ ಆಗತ್ತೆ. ಅಷ್ಟೇ ಅಲ್ಲದೆ ಈ ನಮ್ಮ ಮಸಲ್ಸ್ಗಳಲ್ಲಿ ಇರುವಂತಹ ಬ್ಯಾಲೆನ್ಸ್ ಆಗಿರ್ಬೋದು ಹಾಗೂ ಮಸಲ್ಸ್ಗಳ ರಿಕವರಿ, ಏನೀಗ ಮೊದಲು ಡ್ಯಾಮೇಜ್ ಆಗಿದೆ ಅದರ ರಿಕವರಿ ಇರ್ಬೋದು, ಇದೆಲ್ಲವೂ ಬೆಟರ್ ಆಗತ್ತೆ. ಹಾಗೂ ಮಸಲ್ಸ್ ಮತ್ತು ಕನೆಕ್ಟಿವ್ ಟಿಶ್ಯೂಗಳ ಜೊತೆಗಿನ ಒಂದು ಸಂಬಂಧ ಕೂಡ ಚೆನ್ನಾಗಾಗ್ತಾ ಬರುತ್ತೆ. Because connective tissue ಕೂಡ ನಮ್ಮ ದೇಹಕ್ಕೆ ತುಂಬ ಮುಖ್ಯವಾಗಿ ಬೇಕಾದದ್ದು. ಅದ್ರ ಬಗ್ಗೆ ಕೂಡ ಮುಂಬರುವ ದಿನಗಳಲ್ಲಿ ತಿಳಿಸ್ತೀನಿ. ಸೊ ಕಾರ್ಡಿಯೋದ ಬೆನಿಫಿಟ್ಸನ್ನು ಕಲ್ತ್ಕೊಂಡ್ವಿ, ಸ್ಟ್ರೆಂಗ್ತ್ ಟ್ರೈನಿಂಗ್ ಬೆನಿಫಿಟ್ಸನ್ನು ಕಲ್ತ್ಕೊಂಡ್ವಿ, ಹಾಗೆ ಯೋಗ ಬೆನಿಫಿಟ್ಸು ನಮಗೆ ಗೊತ್ತಾಯಿತು. ಸೊ ಇದು ಮೂರಲ್ಲಿ ಯಾವ್ದು ಬೆಸ್ಟ್ ಅನ್ನೋಕ್ಕಿಂತ ಮೂರನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ. ವಾರದಲ್ಲಿ ಒಂದೆರಡು ದಿನ ಕಾರ್ಡಿಯೋ ಮಾಡಿ, ವಾರದಲ್ಲಿ ಒಂದೆರಡು ದಿನ ನೀವು ಸ್ಟ್ರೆಂಗ್ತ್ ಟ್ರೈನಿಂಗ್ ಕೂಡ ಮಾಡಿ, ವಾರದಲ್ಲಿ ಒಂದೆರಡು ದಿನ ಯೋಗವನ್ನು ಕೂಡ ಮಾಡಿ. ಎಲ್ಲದನ್ನು ಸೇರಿ ಒಂದು ಕಾಂಬಿನೇಷನಲ್ಲಿ ನಿಮ್ಮ ದೇಹಕ್ಕೆ ಮಸಲಿಗೆ ಸ್ಟ್ರೆಂಗ್ತ್ ಸಿಗುತ್ತೆ, ಮಸಲ್ದು ಗ್ರೋತ್ ಆಗುತ್ತೆ, ಜೊತೆಯಲ್ಲಿ ರಿಪೇರ್ ಆಗುತ್ತೆ, ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ, heart rate, B M R ಎಲ್ಲ ಕರೆಕ್ಟ್ ಆಗ್ತಾ ಬರುತ್ತೆ. ಸೊ ಹೀಗೆ ಎಲ್ಲದರ ಕಾಂಬಿನೇಷನಲ್ಲಿ ನಿಮಗೆ ಇನ್ನೂ ಹೆಚ್ಚಿಗೆ ಹೆಲ್ಪ್ ಆಗುತ್ತೆ. ಸೊ ಯಾವ್ದು ಬೆಸ್ಟು ಅಂತ ತಲೆ ಕೆಡಿಸ್ಕೊಂಡು ಏನೂ ಮಾಡದೆ ಕೂತ್ಕೊಳ್ಳೋಕ್ಕಿಂತ ಯಾವುದಾದ್ರೂ ಒಂದು ನಿಮ್ಗೆ ಯಾವುದು ಕನೆಕ್ಟ್ ಆಗುತ್ತೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಲ್ಲಿಂದ ಶುರು ಮಾಡಿ. Because ನಾವು ಫ್ಯಾಟ್ ಲಾಸ್ ಮಾಡ್ಕೊಳ್ಬೇಕು ಅಂತಂದಾಗ ಈ ಒಂದು ಫಿಸಿಕಲ್ ವರ್ಕೌಟ್ ಅನ್ನೋದು in any form it is important. And ಯಾವುದನ್ನು ನೀವು ಕನ್ಸಿಸ್ಟೆನ್ಸಿಯಿಂದ ಮಾಡೋಕ್ಕಾಗತ್ತೆ ಅದು ಮಾತ್ರ ನಿಮಗೆ ರಿಸಲ್ಟನ್ನು ಕೊಡುತ್ತೆ. ಸೊ ನೀವು ಯಾವುದನ್ನು ಕನ್ಸಿಸ್ಟೆನ್ಸಿಯಿಂದ ಮಾಡೋಕ್ಕಾಗತ್ತೆ ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ ಆ್ಯಂಡ್ ಅದರಿಂದ ನೀವು ಫಲಿತಾಂಶವನ್ನು ಕೂಡ ನೋಡ್ಬೋದು. ಸರಿನಾ? ಏನಾದರೂ ಡೌಟ್ಸ್ ಇದೆಯಾ? ಲಾಸ್ಟ್ ಆರು ನಿಮಿಷ ಇದೆ.
ಮ್ಯಾಮ್ ನಮಸ್ಕಾರ.
ಹಾಂ ಹೇಳಿ.
ಮ್ಯಾಮ್, ಇವಾಗ ನಮ್ ಏಜ್ ಪ್ರಕಾರ ಇಷ್ಟ್ ಮಾಡ್ಬೇಕು, ಅದು ನಮ್ ಶಕ್ತಿಲಿ ಅರ್ಧ ಮಾತ್ರ ನಾವು ವ್ಯಯ ಮಾಡ್ಬೇಕು ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಈಗ ನಾವು ಬೆಳಿಗ್ಗೆ ಮಾರ್ನಿಂಗ್ ವಾಕ್ ಹೋದ್ವಿ, ಈಗ ಸಂಜೆ ಕ್ಲಾಸ್ ಇರುತ್ತೆ, ಸೊ ಎರಡು ತಗೋಬೋದಾ ನಮ್ ಇದಕ್ಕೆ?
ಖಂಡಿತ ನಿಮ್ಮ ಶಕ್ತಿ ಇದ್ದರೆ ನೋಡಿ, ಶಕ್ತಿ ಅನ್ನೋದು ವಯಸ್ಸಿಗೆ ಸಂಬಂಧಪಟ್ಟಿದ್ದಲ್ಲ.
ಓವರ್ ಆಗುತ್ತಾ ಏನಾದ್ರು?
ಶಕ್ತಿ ಅನ್ನೋದು ನಾವು ಟ್ರೈನ್ ಕೊಟ್ಕೊಂಡು ನಾವು ಗಳಿಸ್ಕೊಂಡಿದ್ದಂಥದ್ದು, ನಾವು ಎಷ್ಟು ಗಳಿಸ್ಕೊಂಡಿದ್ದೀವಿ. Because ನನಗೀಗ ನಾನು ನೋಡಿದ್ದೀನಿ ಅರವತ್ತೈದು ವರ್ಷಕ್ಕೂ ಕಂಪ್ಲೀಟ್ಲಿ ನಮ್ಮೆಲ್ಲರಿಗಿಂತ ಫಿಟ್ಟಾಗಿದ್ದು ಹೆಲ್ದಿಯಾಗಿರೋದು, ನಮಗಿಂತ ಸ್ಟ್ರಾಂಗ್ ಇರೋರನ್ನು ನೋಡಿದ್ದೀನಿ. ಸೊ ಶಕ್ತಿ ಅನ್ನೋದು ನಿಮ್ಮ ವಯಸ್ಸಿಗೆ ಸಂಬಂಧಪಟ್ಟಿದ್ದಲ್ಲ, ನೀವು ಅದನ್ನ ಎಷ್ಟು ಗಳಿಸ್ಕೊಂಡಿದ್ದೀರಾ, ಎಷ್ಟು ನಿಮ್ಮ ಬಾಡಿಯನ್ನು ಟ್ರೈನ್ ಮಾಡ್ಕೊಂಡಿದ್ದೀರಾ ಅಂತ. ಸೊ ನಿಮ್ಮ ದೇಹ ಟ್ರೈನ್ ಅಪ್ ಆಗಿದೆ, ನಿಮಗೆ ಅದರಿಂದ ಎಕ್ಸಾಸ್ಟೆಡ್ ಫೀಲ್ ಆಗ್ತಾ ಇಲ್ಲ ಅಂತಂದರೆ ಖಂಡಿತ ನೀವು ಮಾಡ್ಬೋದು.
ಮ್ಯಾಮ್, ಹಾಗೆ ಇವಾಗ ಇದು ಮಾಡ್ತೀವಿ ಅಂದಾಗ ನೀರಿನ ಪ್ರಮಾಣ ಹೆಚ್ಚಿಗೆ ಮಾಡ್ಕೋತಾ ಇರ್ಬೇಕಾ? ಅದರಿಂದ ಏನಾದ್ರು ಡಿಹೈಡ್ರೇಷನ್ ಆಗೋ ತರ ಚಾನ್ಸಸ್ ಇರುತ್ತಾ?
ಅದೇ ನೀರಿಂದು ನಾವು ಅವತ್ತು ಮಾತಾಡಿದ ಹಾಗೆ ನಮ್ಮ ಅಗತ್ಯಕ್ಕನುಗುಣವಾಗಿ ನಾವು ಯಾವ ರೀತಿ ಈಗ ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಇದ್ದಾಗ ನಮ್ಮ ದೇಹನೇ ಡಿಮ್ಯಾಂಡ್ ಮಾಡುತ್ತೆ ಜಾಸ್ತಿ ನೀರನ್ನು, ಆವಾಗ ಕೊಟ್ಟರಾಯಿತು. ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಇಲ್ಲದೆ ಇದ್ದಾಗ ನಮ್ಮ ದೇಹ ಹೆಚ್ಚಿಗೆ ಡಿಮ್ಯಾಂಡ್ ಮಾಡೋದಿಲ್ಲ.
ಹ್ಮ್.
ಆ ರೀತಿಯಾಗಿ ಅಂದರೆ ಅನಗತ್ಯವಾಗಿ ಅಲಾರಾಮ್ ಇಟ್ಕೊಂಡು ನಾವು ತಿಂತೀವಿ ಕುಡಿತೀವಿ ಅನ್ನೋಕ್ಕಿಂತನೂ ಬೇಸಿಕಲಿ ನನ್ನ ಅಗತ್ಯವನ್ನು ಅಬ್ಸರ್ವ್ ಮಾಡುವಷ್ಟು ಸೆನ್ಸಿಬಲ್ ನಾವು ಆಗಬೇಕು. ಆ್ಯಂಡ್ ದೇಹ ಯಾವಾಗ ಏನು ಡಿಮ್ಯಾಂಡ್ ಮಾಡುತ್ತೆ ಅದನ್ನು ಕೊಡ್ತಾ ಬರಬೇಕು. ಇನ್ನು ಅಷ್ಟು ನಮಗೆ ಸೆನ್ಸಿಬಲ್ ಇಲ್ಲ ನಾವು ಅಂದಾಗ ಅರ್ಧ ಮುಕ್ಕಾಲು ಗಂಟೆಗೊಮ್ಮೆ ಅಲಾರಾಮ್ ಇಟ್ಕೊಂಡು ಗುಟುಕು ಗುಟುಕಾಗಿ ಸ್ವಲ್ಪ ಸ್ವಲ್ಪ ನೀ ಮಟ್ಟಿಗೆ ನೀರನ್ನು ಕೊಡ್ತಾ ಬರಬೇಕು.
Okay ma'am, thank you ma'am.
ಸರಿ, ಮತ್ತೆ ಯಾರಿಗಾದರೂ ಏನಾದರೂ ಪ್ರಶ್ನೆಗಳಿದೆಯಾ? ಎಲ್ಲರೂ ಚೆನ್ನಾಗಿ ಫಾಲೋ ಮಾಡ್ತಿದ್ದೀರಲ್ಲ? ಸೊ ಬೇಸಿಕಲಿ ನಾವು ಇಪ್ಪತ್ತೊಂದು ದಿನಗಳ ಕಾಲ ಏನು ಯಾರು ಕೂಡ ಸಿಹಿಯನ್ನು ತಿನ್ನಬಾರ್ದು, ಆಯಿಲಿ ಫುಡ್ ಏನನ್ನು ತಿನ್ನಬಾರ್ದು. ಜೊತೆಯಲ್ಲಿ ಪ್ರತಿನಿತ್ಯ ಆ್ಯಕ್ಟಿವ್ ಆಗಿರೋಣ, ಓಡಾಡಿಕೊಂಡು ನಮ್ಮನ್ನು ಫಿಸಿಕಲಿ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋಣ. ಸಾಧ್ಯ ಆದರೆ ಈಗ ಇವತ್ತು ಕ್ಲಾಸ್ ಆದಮೇಲೆ ನಿಮಗೆ ಓಕೆ ಅಂತ ಅನಿಸಿದ್ರೆ ಸ್ಟ್ರೆಂಗ್ತ್ ಟ್ರೈನಿಂಗ್, ಯೋಗ ಅಥವಾ ಕಾರ್ಡಿಯೋ ಯಾವುದಾದ್ರೂ ಒಂದು ಫಾರ್ಮ್ ಆಫ್ ಎಕ್ಸಸೈಸನ್ನು ನಿಮ್ಮ ರೂಟೀನಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಅದು ನಿಮ್ಮ ಮಸಲನ್ನು ಸ್ಟ್ರೆಂಗ್ತ್ ಮಾಡುತ್ತೆ. ಕೇವಲ ಫ್ಯಾಟ್ ಲಾಸ್ ಅಷ್ಟೇ ಆದರೆ ಆಗಿಲ್ಲ, ನಮಗೆ ಮಸಲ್ಸ್ ಕೂಡ ಚೆನ್ನಾಗಿ ಡೆವಲಪ್ ಆಗಬೇಕು, ನಮ್ಮ ದೇಹದ ಓವರಾಲ್ ಎನರ್ಜಿ ಚೆನ್ನಾಗಾಗಬೇಕು, ಹೆಲ್ತ್ ಚೆನ್ನಾಗಾಗಬೇಕು. ಹಾಗಾಗಿ ಅದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳೋಣ. ಊಟ ತಿಂಡಿ ಆದ ತಕ್ಷಣ ಕೂತ್ಕೋಬಾರ್ದು, ಒಂದು ನೂರು ಹೆಜ್ಜೆ ನಾವು ನಡಿಬೇಕು, ಖುಷಿ ಖುಷಿಯಿಂದ ಇರಬೇಕು, ಸಮಾಧಾನದಿಂದ ಇರಬೇಕು. ಏನಾದರೂ ಅಪ್ಪಿತಪ್ಪಿ ಸಿಹಿ ತಿಂದರೂ ಗಿಲ್ಟನ್ನು ತಿನ್ನಬೇಡಿ, ಸಿಹಿಯನ್ನು ಮಾತ್ರ ತಿನ್ನಿ. ಮತ್ತು ನೆಕ್ಸ್ಟ್ ಡೇ ಡೇ ಒನ್ನಿಂದ ಸ್ಟಾರ್ಟ್ ಮಾಡಿ ಅಷ್ಟೇ. ಯಾಕಂದರೆ ನೀವು ತಿಂದಿರೋ ಸಿಹಿಗಿಂತನೂ ಸಿಹಿ ತಿಂದೆ ಅನ್ನುವಂಥ ಗಿಲ್ಟ್ ನಿಮ್ಮನ್ನು ಹೆಚ್ಚಿಗೆ ಪ್ರಾಬ್ಲಮಲ್ಲಿ ಹಾಕತ್ತೆ.
ಪ್ರಶ್ನೆ ಮ್ಯಾಮ್.
ಹೇಳಿ.
ಯಾರು ಮಾತಾಡ್ತೀರಿ
ಮ್ಯಾಮ್, ಇವಾಗ ದಿನದಲ್ಲಿ ನಿದ್ದೆ ಮಾಡಬಾರ್ದು ಅಂತೀರಾ? ಇವಾಗಿನ ಲೈಫ್ ಸ್ಟೈಲ್.
ಹೇಳಿ, ಕೇಳಿಸ್ತಾ ಇದೆ ಹೇಳಿ.
ನಮಸ್ತೆ ಮ್ಯಾಮ್. ಅದೇ ಡೈಲಿ ದಿವಾಸ್ವಪ್ನ ದಿವಾಸ್ವಪ್ನ ಮಾಡಬಾರ್ದು ಅಂದ್ರಲ್ಲ, ಇವಾಗ ನಮ್ ಲೈಫ್ ಸ್ಟೈಲ್ ಏನಾಗಿದೆ ಅಂದ್ರೆ ಬೇಗ ಎದ್ದೊಳ್ತೀವಿ. ಒಂದು ಮಕ್ಳೆಲ್ಲ ಈಗ ಕೆಲ್ಸಕ್ಕೆ ಹೋಗಿ ಬಂದು ತುಂಬಾ ಲೇಟಿಗೆ ಬರ್ತಾರೆ, ಅವ್ರನ್ನ ಅಟೆಂಡ್ ಮಾಡ್ತೀವಿ, ನಿದ್ದೆ ಕಮ್ಮಿ ಆಗ್ತಿದೆ ಅನ್ಸುತ್ತೆ. ಆ ಅವಾಗ ಏನಾಗುತ್ತೆ, ಮಧ್ಯ ಒಂದ್ ನ್ಯಾಪ್ ತಗೊಂಡ್ರೆ ಏನ್ ಪ್ರಾಬ್ಲಮ್ ಆಗಲ್ವಾ?
ಅದೇ ಹಾಗೆ ದಿನ ರಾತ್ರಿ ಲೇಟ್ ಆಗ್ತಾ ಇದೆ, ಬೆಳಿಗ್ಗೆ ಬೇಗ ಏಳ್ತಿದ್ದೀರಿ ಅಂದಾಗ ಮಧ್ಯೆ ತಗೊಳ್ಬಹುದು, ತೊಂದರೆ ಇಲ್ಲ.
ಯಾವ ತರ ಮೇಂಟೈನ್ ಮಾಡ್ಬೇಕು? ಆಮೇಲೆ ನಿದ್ದೆ ನಮ್.
ಆದರೆ ಖಂಡಿತವಾಗಿ ನೀವು ರಾತ್ರಿ ಲೇಟಾಗಿ ಮಲಗೋದೇ ತುಂಬ ರೂಟೀನ್ ಆದರೆ ಅದು ನಿಮಗೆ ಮುಂದೆ ತುಂಬ ರೋಗಗಳನ್ನು ಕೊಡುತ್ತೆ. ಅದಕ್ಕೆ ಮೆಂಟಲಿ ಪ್ರಿಪೇರ್ ಹಾಕ್ಕೊಂಡು ರೆಡಿ ಇದ್ದು ರಾತ್ರಿ ಲೇಟಾಗಿ ಮಲಗ್ಬೋದು. ಯಾಕಂದರೆ ಅದಕ್ಕೆಲ್ಲ ಏನಾದರೂ ಒಂದು ಅಲ್ಟರ್ನೇಟಿವನ್ನು ಹುಡುಕೊಳ್ಳಿ, ಯಾವ ರೀತಿಯಲ್ಲಿ ನಾವು ಅವರಿಗೆಲ್ಲ ಏನೇನು ಬೇಕೋ ಅದನ್ನ ರೆಡಿ ಮಾಡಿಟ್ಟು ನೀವು ರೆಸ್ಟ್ ಮಾಡ್ಬೋದು. Because ನಾಳೆ ಆರೋಗ್ಯ ಹಾಳಾಯಿತು ಅಂತಂದರೆ ಸಫರ್ ಆಗೋದು ನಾವೇ ಆಗತ್ತೆ. ನಮ್ಮ ಆರೋಗ್ಯ ಅನಾರೋಗ್ಯವನ್ನು ನಾವು ಬೇರೆ ಯಾರಿಗೆ ಹಂಚ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ? ಹಾಗಾಗಿ ಆ ರೀತಿ ಪ್ರತಿನಿತ್ಯ ಇದೇ ಆಗ್ತಿದೆ ಅಂತಂದರೆ ನೀವು ಡೈಲಿ ನ್ಯಾಪ್ ತೊಗೊಳೋದ್ರಲ್ಲಿ ತಪ್ಪೇನಿಲ್ಲ, ನ್ಯಾಪ್ ತೊಗೊಳ್ಳಿ, ನಿಮಗೆ ಬೆಟರ್ ಫೀಲ್ ಆಗುತ್ತೆ. ಆದರೆ ನೀವು ರಾತ್ರಿ ಹೀಗೆ ಮಲಗೋದು ಲೇಟ್ ಮಾಡ್ಕೊಳ್ತಾ ಇದ್ದರೆ ಅನಾರೋಗ್ಯ ಅನ್ನೋದು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಪ್ರಿಪೇರ್ ಆಗಿರಿ. ಅದು ಓಕೆ ಅಂತಂದರೆ ಮಧ್ಯಾಹ್ನ ರೆಸ್ಟ್ ಮಾಡಿ, ರಾತ್ರಿ ಲೇಟಾಗಿ ಮಲಗಿ, ಏನೂ ತೊಂದರೆ ಇಲ್ಲ. ನಾನು ಹೇಳೋದೇನಂತಂದರೆ ಮನೆಯಲ್ಲಿ ಹಾಗೆ ಬರೋದು ಲೇಟ್ ಆಗುತ್ತೆ ಇದಾಗತ್ತೆ ಅಂದಾಗ ಅವ್ರಿಗೆ ಏನೇನು ಆಗಬೇಕು ಅದನ್ನೆಲ್ಲ ರೆಡಿ ಮಾಡಿಟ್ಟು ನೀವು ನಿದ್ದೆ ಮಾಡಿ. ಅವ್ರು ಬಂದು ಅವರಿಗೋಸ್ಕರ ಅದೇನು ಮಾಡ್ಕೋಬೇಕೋ ಅದನ್ನು ರೆಡಿ ಇದ್ದಿದ್ದನ್ನು ತಿಂದು ರೆಸ್ಟ್ ಮಾಡಿ ಅವರು ಬೇಗ ಮಲಗ್ತಾರೆ. ಇಲ್ಲ ನಾವು ಎಚ್ಚರ ಇದ್ದೀವಿ ಅಂದಾಗ ಅವರು ಕೂತ್ಕೊಳ್ಳೋದು, ಮಾತಾಡೋದು, ಮತ್ತೆ ಒಂದಿಷ್ಟು ಆಗಿಂದ ಮತ್ತೆ ದಿನ ಶುರು ಅನ್ನೋ ರೀತಿಯಲ್ಲಿ ಮತ್ತೊಂದಿಷ್ಟು ಡಿಲೇ ಆಗ್ತಾ ಹೋಗುತ್ತೆ. ಸೊ ಇದು ಬೆಟರ್ ಆಪ್ಷನ್. ಬಟ್ ಪ್ರಾಕ್ಟಿಕಲಿ ಹೌದು, ಎಲ್ಲರಿಗೆ ಇದು ಪಾಸಿಬಲ್ ಇರೋದಿಲ್ಲ. ಪಾಸಿಬಲ್ ಇಲ್ಲ ಅಂತಂದರೆ ಮುಂದೊಂದು ದಿನ ಇದಕ್ಕೆ ತೆರಿಗೆ ಕಟ್ಟಲಿಕ್ಕೆ ರೆಡಿ ಇರಿ. ಆ ತೆರಿಗೆಯನ್ನು ಅನಾರೋಗ್ಯ ರೂಪದಲ್ಲಿ ಕಟ್ಟಲೇಬೇಕಾಗತ್ತೆ. ರಾತ್ರಿ ಲೇಟಾಗಿ ಮಲಗ್ತಿದ್ದೀರಾ ಅಂದರೆ ಅನಾರೋಗ್ಯ ಕಟ್ಟಿಟ್ಟ ಬುತ್ತಿ. ಅದಕ್ಕೆ no compromise, no shortcut, no ಏನೂ ಬೇರೆ ಅಲ್ಟರ್ನೇಟಿವ್ಸ್ ಇಲ್ಲ. ರಾತ್ರಿ ಬೇಗ ಮಲಗಲೇಬೇಕು.